BP ಬಗ್ಗೆ ಸಾಕಷ್ಟು ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಬನ್ನಿ ನಮ್ಮ ಮಾತುಕತೆಯನ್ನ ಮುಂದುವರಿಸೋಣ. ಹಾಗಿದ್ರೆ ಇದಕ್ಕೆ ಸೊಲ್ಯೂಷನ್ ಏನು ಸರ್ ಹಾಗಿದ್ರೆ?
ಸಿ, ಸೊಲ್ಯೂಷನ್ ಅಂತ ಹೇಳಿದೆ, ನಾನು ಮುಂಚೆನೇ ಹೇಳಿದೆ ಮೇಡಮ್, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿರುವಂಥ ಸ್ಟ್ರೆಂತ್ಸ್ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು.
ಓಕೆ.
ಇವಾಗ ನಾನೇ ನಿಮಗೆ ಕೇಳ್ತೀನಿ ಅಂದ್ಕೊಳ್ಳಿ, ದೀಪಾ ಅವರೇ ನಿಮ್ದೊಂದು ಸ್ಟ್ರೆಂತ್ಸ್ ಹೇಳಿ ಅಂತ.
ಹ್ಮ್.
ನೀವು ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಒಂದು 3-4 ಇನ್ಸ್ಟಂಟಾಗಿ ಹೇಳ್ತೀರಾ ಇವಾಗ.
ಓಕೆ.
ಓಕೆ, ಅದೇ ಮೇಡಮ್ ನಿಮ್ಮಲ್ಲಿರೋ ವೀಕ್ನೆಸಸ್ ಹೇಳಿ ಅಂತ ಹೇಳಿದ್ರೆ ನೀವು ಸ್ವಲ್ಪ ಜಾಸ್ತಿ ಲಿಸ್ಟ್ ಕೊಡೋಕ್ಕಾಗುತ್ತೆ.
ಹ್ಮ್. ಹಾ.
ಯಾಕೆ ಅಂದರೆ ದೀಪಾ ಅವರಿಗೆ ಇದುವರೆಗೂ ದೀಪಾ ಏನು ಸರಿಯಾಗಿ ಮಾಡ್ತಿಲ್ಲ ಅಂತ ಪ್ರಪಂಚ ಎಲ್ಲ ಹೇಳ್ಬಿಟ್ಟಿದೆ. ಸೊ ಹಾಗಾಗಿ ನಮ್ಮ ಬ್ರೈನಿಗೆ ಅದು ಮಾತ್ರ ಚೆನ್ನಾಗಿ ಗೊತ್ತಿದೆ.
ಹ್ಮ್.
ಅಂದರೆ ನನ್ನ ಬಗ್ಗೆ ಇರುವಂಥ ಸ್ಟ್ರೆಂತ್ಸ್ ನನಗೆ ಗೊತ್ತಿಲ್ಲ, ನನ್ನ ವೈಫ್ ಮೇಲೆ ಇರುವಂಥ, ನನ್ನ ವೈಫಲ್ಲಿರುವಂಥ ಸ್ಟ್ರೆಂತ್ಸ್ ನಮಗೆ ಗೊತ್ತಿಲ್ಲ, ನಮ್ಮ ಮಕ್ಕಳಲ್ಲಿರುವಂಥ ಸ್ಟ್ರೆಂತ್ಸ್ ನಮಗೆ ಗೊತ್ತಿಲ್ಲ, ಅಥವಾ ನಮ್ಮ ಜೊತೆ ಕೆಲಸ ಮಾಡ್ತಿರುವಂಥ ಫ್ರೆಂಡ್ಸ್ ಆಗಿರ್ಬೋದು, ಟೀಮ್ ಮೆಂಬರ್ಸ್ ಆಗಿರ್ಬೋದು, ಅವ್ರ ಸ್ಟ್ರೆಂತ್ಸ್ಗಳು ನಮಗೆ ಗೊತ್ತಿಲ್ಲ. ಇಲ್ಲಿ ಯಾರು ಯಾರ ಸ್ಟ್ರೆಂತ್ನ ಅರ್ಥ ಮಾಡ್ಕೊತಿಲ್ಲ, ಅಲ್ಲೆಲ್ಲ ಕಡೆ ಪ್ರಾಬ್ಲಮ್ಮೇ. ಬಟ್ ನಾವು ಕೊನೆಗೆ ಹೇಳ್ಬಿಡ್ತೀವಿ, ಅವ್ರು ಚೆನ್ನಾಗಿ ಕೆಲಸ ಮಾಡ್ತಿಲ್ಲ, ಅವರು ನಾಲಾಯಕ್ಕಿದ್ದಾರೆ, ಅವ್ರ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ.
ಹೌದು.
ಅಂದರೆ ನಾವು ಬೆಳೆದು ಬಂದಿರೋ ಹಾದಿ ಹೆಂಗಿದೆಯಪ್ಪ ಅಂದರೆ ಬರೀ ರಾಂಗ್ ಥಿಂಗ್ಸನ್ನೇ ನೋಡಿಕೊಂಡು, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿರುವಂಥ ಬರೀ ವೀಕ್ನೆಸಸ್ಗಳನ್ನೇ ನೋಡಿಕೊಂಡು ಅದು ಮತ್ತೆ ಮತ್ತೆ ಅದನ್ನೇ ತೋರಿಸುತ್ತೆ ನಮಗೆ.
ಹ್ಮ್.
ರೈಟ್ ಥಿಂಗ್ಸ್ ಇದ್ರೂ ನಾವು ಅದನ್ನು ರೈಟ್ ಥಿಂಗ್ಸ್ ಹುಡುಕಲ್ಲ.
ಹ್ಮ್.
ಅಂದರೆ ನನ್ನ ಆಲೋಚನಾ ವಿಧಾನ ಹೆಂಗಿದೆ, ನನ್ನ ಭಾವನೆಗಳು ಹೇಗೆ ಒಳಗಿದ್ದಾವೆ, ಅಂದರೆ ನನ್ನ ಬ್ರೈನ್ ಒಳಗಡೆ ಅನ್ಕಾನ್ಷಿಯಸ್ ಮತ್ತು ಸಬ್ಕಾನ್ಷಿಯಸಲ್ಲಿದ್ದಾವೆ, ಅದೇ ಥರ ನಾನು ಹೊರಗಡೆ ಪ್ರಪಂಚವನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇವಾಗ ನಾವು ಯೂನಿಕ್ ಟ್ರೂತಲ್ಲಿ ಎಲ್ಲರಿಗೂ ಏನು ಹೇಳ್ಕೊಡ್ತೀವಪ್ಪ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿರುವಂಥದ್ದನ್ನ ಸ್ಟ್ರೆಂತ್ಸ್ಗಳನ್ನ ನೋಡಿ, ವೀಕ್ನೆಸಸ್ಗಳು ತಾನಾಗೆ ಓವರ್ ಎ ಪೀರಿಯಡ್ ಎರಾಡಿಕೇಟ್ ಆಗಿಬಿಡುತ್ತೆ, ಅದು ನಶಿಸಿ ಹೋಗ್ಬಿಡುತ್ತೆ.
ಹ್ಮ್. ಹ್ಮ್.
ಇಲ್ಲಿ ನಾವು ಸ್ಟ್ರೆಂತ್ಸ್ಗಳನ್ನು ನೋಡದೆ ವೀಕ್ನೆಸ್ಗಳನ್ನೇ ಮತ್ತೆ ನೋಡ್ತಾ ಇದ್ದರೆ ಅದು ಅದೇ ದೊಡ್ಡ ಆಲದ ಮರವಾಗಿ ಬೆಳೆದ್ಬಿಡುತ್ತೆ ವೀಕ್ನೆಸಸ್ ಅನ್ನೋದೇ. ಆವಾಗ ನೀವು ಲೋ BPನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಹೈ BPನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, because you are always looking at the wrong aspects of life, which is never ever help you. ನಿಮ್ಮದು ಸ್ಟ್ರೆಂತ್ಸ್ ಮಾತ್ರ ನಿಮ್ಮನ್ನು ವಿನ್ ಮಾಡುತ್ತೆ, ವೀಕ್ನೆಸಸ್ ಇದುವರೆಗೂ ಯಾರನ್ನೂ ವಿನ್ ಮಾಡಿರುವಂಥದ್ದಿಲ್ಲ. ಆದರೆ ಮನುಷ್ಯನ ಬ್ರೈನ್ ಏನು ಮಾಡುತ್ತಪ್ಪ ಅಂತ ಹೇಳಿದ್ರೆ, ತನ್ನ ವೀಕ್ನೆಸಸ್ಗಳನ್ನು ತೋರಿಸಿ ಪ್ರಪಂಚಕ್ಕೆ ಒಂದು ಎಂಪತಿಯನ್ನು ಹುಡುಕಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಯ್ಯೋ ಪಾಪ ಅನ್ಲಿ ಜನ ನನ್ನ ಬಗ್ಗೆ, ನನಗೇನಾದರೂ ಒಂದು ಸಹಾಯ ಮಾಡೋಕ್ಕೆ ಬರಲಿ ಅವರು ಮುಂದೆ ಅಂತ ನನ್ನ ವೀಕ್ನೆಸಸ್ಗಳನ್ನೇ ಜಾಸ್ತಿ ಪ್ರೊಜೆಕ್ಟ್ ಮಾಡುತ್ತೆ.
ಹ್ಮ್.
Getting angry is also one of the weakness, ಹೌದಾ ಇಲ್ವಾ?
ಹ್ಮ್.
ಒಂದು ಸ್ಯಾಡ್ ಫೀಲಿಂಗಿಗೆ ಹೋಗೋದು ಕೂಡ ಒಂದು ವೀಕ್ನೆಸ್ಸೇ. ಬಟ್ ಏನು ಮಾಡ್ತಾನೆ ಮನುಷ್ಯನ ಬ್ರೈನ್ ತನಗೆ ಗೊತ್ತಿಲ್ಲದೆ ಈ ರೀತಿಯಾದಂಥ ಸಿಂಪತಿ ಮತ್ತು ಎಂಪತಿಗಳನ್ನು ಗಿಟ್ಟಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದೆ. ಸೊ ಇದು ನಾವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್.
ನಮ್ಮ ಕೈಲಿ ಏನಾಗುತ್ತೋ ಏನಾಗಲ್ವೋ ಗೊತ್ತಿಲ್ಲ, ನಮ್ಮ ಫ್ಯಾಮಿಲಿಯಲ್ಲಿರುವಂತಹ ಎಲ್ಲ ಜನಗಳಲ್ಲಿರುವಂಥ ಬೆಸ್ಟ್ ಕ್ವಾಲಿಟೀಸ್ ನೋಡಬೇಕು. ಅವ್ರಿಗೆ ಯಾವಾಗಲೂ ಪ್ರೀತಿ ಕೊಡ್ತಾ ಇರಬೇಕು, ಅವ್ರಿಗೆ ಯಾವಾಗಲೂ ಎನ್ಕರೇಜ್ಮೆಂಟೇ ಕೊಡ್ತಾ ಇರಬೇಕು, ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಿರ್ಬೇಕು. ಅವ್ರೇನೇ ಬೆಸ್ಟ್ ಕೆಲಸ ಮಾಡ್ತಾರೆ ಎಲ್ಲದಕ್ಕೂ ಅಪ್ರಿಷಿಯೇಟ್ ಮಾಡ್ತಾ ಹೋಗಬೇಕು. ಆವಾಗ ತನ್ನಲ್ಲಿ ಮತ್ತು ಸುತ್ತಮುತ್ತ ಫ್ಯಾಮಿಲಿ ಮೆಂಬರ್ಸಲ್ಲಿ ವಾತಾವರಣ ಸಂಪೂರ್ಣವಾಗಿ ಪಾಸಿಟಿವ್ ಆಗಿ ಬದಲಾಗುತ್ತೆ. ಇದೆಲ್ಲದಕ್ಕೂ ಪೇಷನ್ಸ್ ಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಪೇಷನ್ಸ್ ಯಾರಿಗಿರುತ್ತೆ? ಯಾರಿಗೆ ಸ್ವಲ್ಪ ನಾಲೆಡ್ಜ್ ಜಾಸ್ತಿ ಇರುತ್ತೆ ಅವರಿಗೆ. ಇವತ್ತು ಎಲ್ಲರೂ ನಾಲೆಡ್ಜಬಲ್ ಪೀಪಲ್ ಆಗಿಬಿಟ್ಟಿದ್ದಾರೆ. ಹೆಂಗೆ ನಾಲೆಡ್ಜಬಲ್ ಪೀಪಲ್ ಆಗಿದ್ದಾರೆ?
ಯಾವುದೋ ಒಂದು ಪುಸ್ತಕದಲ್ಲೇನೋ ಓದ್ತಾರೆ, ಯೂಟ್ಯೂಬಲ್ಲಿ ಯಾವುದೋ ಒಂದು ವಿಡಿಯೋ ನೋಡ್ತಾರೆ, Facebook ಒಂದು ಇನ್ಫಾರ್ಮೇಷನ್ ತೊಗೊತಾರೆ, ಅದಾದಮೇಲೆ ಇದು ಒಂದು ವಾಟ್ಸಪ್ಪಲ್ಲಿ ರೆಗ್ಯುಲರ್ ಇನ್ಫಾರ್ಮೇಷನ್ಸ್ ಬರ್ತಿರುತ್ತೆ.
ಹೌದು. ಹ್ಮ್ ಹ್ಮ್
ಯಾವುದು ಸತ್ಯ ಯಾವುದು ಮಿಥ್ಯ ಅಂತ ಗೊತ್ತಿಲ್ಲ.
ಹ್ಮ್
ಯಾರೋ ಒಬ್ಬರು ಏನೋ ಹೇಳ್ತಾರೆ, ಅದು ಅವರು ಅದೇ ರೀತಿಯಾದಂಥ ಫ್ರೀಕ್ವೆನ್ಸಿಯಲ್ಲಿದ್ದರೆ ರಾಂಗ್ ಇನ್ಫಾರ್ಮೇಷನು ರೈಟ್ ಅಂತ ಅರ್ಥ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್
ಸೊ ಈ ಥರ ಇರಬೇಕಾದ್ರೆ ಬ್ರೈನ್ ತುಂಬ ಕನ್ಫ್ಯೂಷನಲ್ಲಿ ಇದೆ.
ಹ್ಮ್
ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವರ ಫಿಂಗರ್ ಪ್ರಿಂಟ್ಸ್ಗಳನ್ನು ನೋಡಿ ನೀವು ಯಾವ ರೀತಿಯಾಗಿ ಫೀಲ್ ಮಾಡಬೇಕು, ನೀವು ಯಾವ ರೀತಿ ಥಾಟ್ಸ್ಗಳನ್ನು ಹೊಂದಿರಬೇಕು ಅಂತ ಒನ್ ಆನ್ ಒನ್ ನಾವು ಕೋಚ್ ಮಾಡ್ತೀವಿ. ಯಾವುದೇ ವಯಸ್ಸಲ್ಲಿರೋರು ಕೂಡ ಈ ಒಂದು ಸರ್ವಿಸ್ನ ತೊಗೊಳ್ಬೋದು.
ಹ್ಮ್
ಯಾವುದೇ ಇದು ಹೆಲ್ತ್ ಇಶ್ಯೂಗೆ ಅಷ್ಟೇ ಸಂಬಂಧಪಟ್ಟಿದ್ದಲ್ಲ, ಯಾವುದೇ ರೀತಿಯಾದಂಥ ಏರಿಯಾ ನಮ್ಮ ಲೈಫಲ್ಲಿ ಡೆವಲಪ್ಮೆಂಟ್ ಆಗಬೇಕಪ್ಪ ಅಂದ್ರೂ ಕೂಡ ನಾವು ಅವ್ರಿಗೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ನ ಮಾಡಿ ಒನ್ ಆನ್ ಒನ್ ಕೋಚಿಂಗ್ ಮಾಡೋದ್ರ ಮೂಲಕ ಅವ್ರ ಜೀವನದಲ್ಲಿ ಅವರು ಏನನ್ನು ಬಯಸ್ತಾ ಇದ್ದಾರೆ ಅವುಗಳನ್ನು ಕಂಡುಕೊಡೋದ್ರಲ್ಲಿ ನಾವು 100% ಸಕ್ಸಸ್ಫುಲ್ ಆಗ್ತಾ ಇದ್ದೀವಿ.
ಹಾಂ ಹ್ಮ್ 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 ಹ್ಮ್
because ನಾವು ಎಲ್ಲದನ್ನು ರೂಟ್ ಲೆವೆಲಲ್ಲಿ ನೋಡ್ತೀವಿ.
ಅಂದರೆ ಈಗ ಆಲ್ರೆಡಿ ಈಗ BP start ಆಗಿರೋರು, ಅನುಭವಿಸ್ತಾ ಇರೋರು ಕೂಡ ನಿಮ್ಮ ಹತ್ರ ಒಂದು ಸೊಲ್ಯೂಷನ್ ಪಡ್ಕೋಬಹುದು.
100% ಪಡ್ಕೊಳ್ಬೋದು.
Okay, fine.
So ಇವಾಗ ಇದಕ್ಕೆಲ್ಲದನ್ನೂ ಕೂಡ ನಾನು ಬರೀ ಆಲೋಚನೆಗಳನ್ನು ಬದಲಾಯಿಸ್ಕೊಳ್ಳೋದ್ರ ಮೂಲಕ ಅಥವಾ ನನ್ನ ಭಾವನೆಗಳನ್ನು ಬದಲಾಯಿಸ್ಕೊಳ್ಳೋದ್ರ ಮೂಲಕನೇ ಸರಿಪಡಿಸ್ಕೊಳ್ಬಹುದು ಅನ್ನೋ ಸತ್ಯ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಸತ್ಯ ಗೊತ್ತಾದ ಮೇಲೆ ಡೈಲಿ ಒಂದು 5 ಮಿನಿಟ್ಸ್, ಡೈಲಿ ಒಂದು 5 ಮಿನಿಟ್ಸ್ ನಾವು ಹೇಳಿರುವಂಥ ಮೆಥಡ್ಸ್ಗಳನ್ನು, ಟೆಕ್ನಿಕ್ಸ್ಗಳನ್ನು, ಸೈಕಾಲಜಿಕಲ್ ಟೆಕ್ನಿಕ್ಸ್ಗಳನ್ನ ಅವರು ಫಾಲೋ ಮಾಡ್ತಾ ಹೋದರು ಅಂದರೆ ಅವರು ನಿಜವಾಗ್ಲೂ ಬೆಸ್ಟ್ ಎಂಡಲ್ಲಿ ಅವ್ರು ನಿಂತ್ಕೊಳ್ಬೋದು.
ಹ್ಮ್
ಪ್ರಪಂಚ ಏನಿವತ್ತು ಆಗಲ್ಲ ಅಂತ ಇದೆ ಅದನ್ನು ಆಗುತ್ತೆ ಅಂತ ಅವರೇ ಪ್ರೂವ್ ಮಾಡೋಕ್ಕಾಗತ್ತೆ. ಇವಾಗ I am also one of the best example.
hmm ಹ್ಮ್
ನನ್ನಲ್ಲಿಯೂ ಕೂಡ ಕೆಲವು ಅನಾರೋಗ್ಯದ ಸಮಸ್ಯೆಗಳನ್ನು ನಾನು ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಂಡಿರೋ ಕಾರಣದಿಂದ ಮಾತ್ರ ನಾನು ಇಷ್ಟು ಧೈರ್ಯವಾಗಿ ಮಾತಾಡೋಕ್ಕಾಗ್ತದೆ.
ಹ್ಮ್ ಹ್ಮ್
ಸೊ ಈಗ ನನ್ನಲ್ಲಿ ಆ ಒಂದು ಹೆಲ್ತ್ ಇಶ್ಯೂನ ನಾನೇ ರಿಕವರಿ ಮಾಡ್ಕೊಳಕ್ಕೆ ಆಗಿರಲಿಲ್ಲ ಅಂದಿದ್ರೆ ನನಗೆ ಯಾವುದೇ ರೀತಿಯಾದಂಥ ರೈಟ್ಸ್ ಇಲ್ಲ ಇಲ್ಲಿ ನಾನು ಮಾತಾಡೋಕ್ಕೆ.
ಹ್ಮ್ ಹ್ಮ್
ಜೊತೆಲಿ ನನ್ನ ಆತ್ಮ ಆಗಿರಲಿ ಅಥವಾ ನಂದು ಮೈಂಡ್ ಅಥವಾ ಹಾರ್ಟ್ ಆಗಲಿ ಯಾವುದೂ ಒಪ್ಕೊಳಲ್ಲ.
ಹ್ಮ್
So I have worked on myself. It is, if something is possible to someone, it is possible to everyone.
hmm Hmm
But today we really don't know the complete way of making things. So ಅಲ್ಲಿ ನಮಗೆ ನಾಲೆಡ್ಜ್ ಲ್ಯಾಕಿಂಗ್ ಇರೋದ್ರಿಂದ ಅಷ್ಟೇ ಪ್ರಾಬ್ಲಮ್ ಆಗ್ತಾದೆ.
ಹ್ಮ್ ಹ್ಮ್ ಹಾಗಿದ್ರೆ ನೀವಾಗಲೇ ಹೇಳಿದ್ರಿ, ಹೊರಗಡೆ ಪ್ರಪಂಚ ನಮ್ಮ ವೀಕ್ನೆಸ್ ಮಾತ್ರ ಗುರುತಿಸುತ್ತೆ, ನಮ್ಮ ಸ್ಟ್ರೆಂತ್ ಗುರುತಿಸೋದಿಲ್ಲ ಅಂತ. ಇದು ಸರ್ವೇ ಸಾಮಾನ್ಯ, ನಾವು ಕೆಲಸದಲ್ಲಾದ್ರೂ ನೋಡಿರ್ಬೋದು ಅಥವಾ ಮನೆ ವಾತಾವರಣದಲ್ಲೂ ನೋಡಿರ್ಬೋದು.
ಹೌದು.
ಇದು ನಮ್ಮನ್ನ ತುಂಬಾ ಡಿಪ್ರೆಷನ್ನಿಗೆ ಒಳಗಾಗೋ ಥರ ಮಾಡುತ್ತೆ.
ಹ್ಞೂ
ಸೊ ಇದರಿಂದ ಹೊರಗೆ ಬರೋದು ಹೇಗೆ? ಇದು ವೀಕ್ನೆಸ್ ಹೇಳೋದು ಇದು ಸರ್ವೇ ಸಾಮಾನ್ಯ ಅಂತ ಅದು ಆಕ್ಸೆಪ್ಟ್ ಮಾಡ್ಕೊಳ್ಳೋದಿದೆಯಲ್ಲ, ಸೊ it's very difficult.
ಹ್ಞೂ
ನನ್ನ ಸ್ಟ್ರೆಂತ್ ನನಗೆ ಗೊತ್ತಿದೆಯಪ್ಪ, ಇವ್ರು ಏನೇ ಹೇಳಿದ್ರು ನನ್ನ ಸ್ಟ್ರೆಂತ್ ನಂಗೆ ಗೊತ್ತು ಅನ್ನೋ ಒಂದು ಮನೋಭಾವನೆ ಹುಟ್ಟಾಕೊಳ್ಳೋದು it's difficult. ಇದನ್ನ ಹೇಗೆ ಬೆಳೆಸ್ಕೊಳ್ಳೋದು?
ಇದು ತುಂಬ ಸಿಂಪಲ್.
ಹ್ಮ್
ಬೇಸಿಕಲಿ ನಾವು ಚೈಲ್ಡ್ಹುಡ್ಡಿಂದ ಇದುವರೆಗೂ, ಫಾರ್ ಎಕ್ಸಾಂಪಲ್, ಇವಾಗ ಯಾವುದೋ ಒಂದು ಕಾರ್ಯಕ್ರಮನ ನೋಡ್ತಿರೋ ಅಂಥ ವ್ಯಕ್ತಿಗೆ ನಾನು ಕೊಡ್ತಾ ಇರೋ ಇನ್ಪುಟ್ ಏನಪ್ಪ ಅಂತ ಹೇಳಿದ್ರೆ, ಅವ್ರು 30 ವರ್ಷ ಇರಲಿ, 40 ವರ್ಷ ಇರಲಿ ಅಥವಾ 50 ವರ್ಷನೇ ಇರಲಿ, ತನ್ನ ಜೀವನದಲ್ಲಿ ಆದಂತಹ ಎಲ್ಲ ಸಂತೋಷಭರಿತ, ಅಥವಾ ಗೆಲುವು ಆಧಾರಿತ ಘಟನೆಗಳನ್ನು ಲಿಸ್ಟ್ ಮಾಡ್ತಾ ಹೋಗಬೇಕು. ಅವಾಗ ಏನಾಗುತ್ತೆ, ನಮ್ಮ ಬ್ರೈನ್ಗೆ ಒಂದು ಹೊಸ ಪ್ಯಾಟ್ರನ್ನ ನಾವು ಕ್ರಿಯೇಟ್ ಮಾಡಿ ಕೊಟ್ಟಂಗಾಗುತ್ತೆ.
ಹ್ಮ್
ಅಂದರೆ ನಮಗೆ ಸಡನ್ನಾಗಿ ನೀವು ಯಾವ್ದಾದ್ರು ಒಂದು ಕಣ್ಮುಚ್ಕೊಂಡು ವಿಚಾರ ನೆನೆಸ್ಕೊಳ್ಳಿ ಅಂದರೆ ನಮಗೆ ಜಾಸ್ತಿ ನೆನಪಾಗೋದೇ ನೆಗೆಟಿವ್ ಮೂಮೆಂಟ್.
ಹ್ಮ್
ಸೊ ಹಂಗಿರ್ಬೇಕಾದ್ರೆ ಪ್ರತಿಯೊಬ್ಬರು ನಾವು ನೋಡ್ತಿರೋವಂಥ ಚಾನಲ್ ವೀಕ್ಷಕರಿಗೆ ಹೇಳೋದೇನಪ್ಪ ಅಂದರೆ, ಜೀವನದಲ್ಲಿ ಆಗಿರುವಂಥ ಎಲ್ಲ ಸಂತೋಷಭರಿತ ಅಥವಾ ಗೆಲುವು ಆಧಾರಿತ ವಿಚಾರಗಳನ್ನ ಲಿಸ್ಟ್ ಮಾಡಬೇಕು.
ಹ್ಮ್
ಬರೀ ಅವುಗಳನ್ನೇ ಹುಡುಕಿ ಹುಡುಕಿ ಕೆದಕಿ ಕೆದಕಿ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು.
ಹ್ಮ್
ಅವಾಗೇನಾಗುತ್ತೆ, ನಿಮ್ಮ ಬ್ರೈನ್ಗೆ ಏ ಇವರೇನೋ ಹೊಸ್ದಾಗಿ ಮಾಡ್ತಿದಾರಲ್ಲ ಅಂತ ಅದು ಆಲೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ.
ಓಕೆ.
ಸೊ ಆವಾಗ ಜೀವನದಲ್ಲಿರುವಂಥ ಎಷ್ಟೊಂದು ನೆಗೆಟಿವ್ ಮೆಮೊರೀಸ್ಗಳು ಖಾಲಿ ಆಗ್ತಾ ಹೋಗ್ಬಿಡುತ್ತೆ.
ಹ್ಮ್
ಇದುವರೆಗೂ ಅವೇ ಬಂದು ಅವ್ರಿಗೆ ಡಿಸ್ಟರ್ಬೆನ್ಸ್ ಮಾಡ್ತಾ ಇರೋವಂಥದ್ದು ಜಾಸ್ತಿ ನಾವು ನೋಡಿರ್ತೀವಿ.
ಹ್ಮ್
ಇವಾಗ ಏನು ಮಾಡ್ತಾರೆ, ಡೈಲಿ ಒಂದು ಐದೈದು ವಿಚಾರಗಳು ತನಗೆ ಬೆಸ್ಟ್ ಅಂತ ಅನಿಸಿದ್ದು, ವಾವ್ ಅಂತ ಅನಿಸಿದ್ದು, ಎಕ್ಸ್ಟ್ರಾಡಿನರಿ ಅಂತ ಅನಿಸಿದ್ದು ಅಂಥವುಗಳನ್ನೆಲ್ಲ ಲಿಸ್ಟ್ ಮಾಡ್ತಾ ಹೋಗ್ತಾರೆ. ಅವುಗಳ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬೇಕು. ನಮ್ಗೆ ಯಾವುದೇ ಒಂದು ವಿಚಾರ ನೆಗೆಟಿವ್ ಆಗಿ ಬಂತ ಅದನ್ನು ಒಂದೇ ಸತಿ ಮಾತಾಡ್ಬೇಕು, ಜಾಸ್ತಿ ಮಾತಾಡಬಾರ್ದು.
ಹ್ಮ್
ಅದು ಅವೇರ್ನೆಸ್ಸಿಗೋಸ್ಕರ ನಾವು ಅದನ್ನು ಮಾತಾಡಬೇಕು.
ಹಾಂ ಹಾಂ
ಓಕೆ, ಫಾರ್ ಎಕ್ಸಾಂಪಲ್ ಜ್ವರ ಬಂದಿದೆ, ಜ್ವರ ಬಂದಿದೆ ಅಂತ ಹೇಳಬೇಕು. ನಂಗೆ ಜ್ವರ ಬಂದಿದೆ, ಜ್ವರ ಬಂದಿದೆ, ಜ್ವರ ಬಂದಿದೆ ಅಂತ ಊರವರಿಗೆಲ್ಲ ಬೆಸ್ಟ್ ಇರೋರಿಗೆಲ್ಲ ಫೋನ್ ಮಾಡೋದು, ಮೆಸೇಜ್ ಹಾಕೋದು, ಆ ಸ್ಟೇಟಸಲ್ಲಿ ಬೇರೆ ಹಾಕೋದು, oh I am feeling low, I am so disturb, ಏನೇನೋ ಹಾಕ್ಬಿಡ್ತಾರೆ.
ಅಷ್ಟೇ.
ಅಂದರೆ ಏನಾಗುತ್ತೆ, ಅದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ ಯೂನಿವರ್ಸಲ್ಲಿ. ಸೊ ಅದಕ್ಕೆ ಪಾಸಿಟಿವ್ ವಿಚಾರಗಳನ್ನು ನೀವು 10 ಜನಕ್ಕೆಲ್ಲ 100 ಜನಕ್ಕೆ ಹೇಳಿ. You are feeling good today, tell to 100 people. If you are confident, you are getting a confident feeling towards doing something, tell to 100 people. ಅದೇನಾಗುತ್ತೆ, ಮಲ್ಟಿಪ್ಲೈ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅಂದರೆ ನನ್ನ ಇನ್ಪುಟ್ ಏನಪ್ಪ ಇಲ್ಲಿ ಅಂತ ಹೇಳಿದ್ರೆ, ನಿಮ್ಮ ಲೈಫಲ್ಲಿ ಆಗಿರುವಂಥ ಎಲ್ಲ ರೈಟ್ ಥಿಂಗ್ಸ್, ಪಾಸಿಟಿವ್ ಥಿಂಗ್ಸ್ಗಳನ್ನು ಒಂದು ಕಡೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಈಗ ಬರೆಯೋಕ್ಕೂ ಲೇಜಿ, ನಾನು ಇವಾಗ ಹೇಳಿದ್ದೀನ, ಆದರೂ ನೋಡ್ತಿರೋರಿಗೆ ಬರೆಯಲ್ಲ, ಈಗ ಕೇಳಿಸ್ಕೊಳಕ್ಕೆ ಅಷ್ಟೇ ಸೀಮಿತ. ಯಾಕೆಂದರೆ ಈ ಥರದ ಪ್ರೋಗ್ರಾಮ್ಸ್ಗಳನ್ನ ತುಂಬ ನೋಡ್ತಾ ಇರ್ತಾರೆ ಜನ, ಯಾವುದನ್ನು ಕಾರ್ಯಗತ ಮಾಡೋಕ್ಕೆ ಬ್ರೈನ್ ಅಲೋ ಮಾಡ್ತಿಲ್ಲ.
ಹ್ಮ್ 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 ಹ್ಮ್
ಅಟ್ಲೀಸ್ಟ್ ಇನ್ನು ಮುಂದೆನಾದರೂ ಇದು ನಿಮ್ಮ ಜೀವನ, ಅಥವಾ ನಿಮ್ಮ ಜೀವನ ಅಂದರೆ ಎಗೈನ್ ಅದು ರೈಟ್ ಸೈಕಾಲಜಿ ಅಲ್ಲ, ನನ್ನ ಜೀವನ ಅಂತ ನಾನು ಸೀರಿಯಸ್ ಆಗಿ ತೊಗೊಂಡು ನನ್ನ ಜೀವನದಲ್ಲಿ ಏನೇನೆಲ್ಲ ಬೆಸ್ಟ್ ಆಗಿದೆ ಎಲ್ಲ ಬರಿಬೇಕು. ಅದನ್ನು ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟ್ ಆಗಿಬಿಡುತ್ತೆ ನಿಮ್ಮ ಲೈಫು ಪಾಸಿಟಿವ್ ಆಗಿ ಟರ್ನ್ ಆಗೋಕ್ಕೆ.
ಹ್ಮ್
ಇದು ವೆರಿ ಸಿಂಪಲ್ ಮೆಥಡ್. ನಾವು ವರ್ಕೌಟ್ ಮಾಡ್ಬೋದು, 100% ವರ್ಕೌಟ್ ಮಾಡ್ಬೋದು.
ಹ್ಮ್
ಬಟ್ ಕೆಲವೊಬ್ಬರಿಗೆ ತಾನಾಗೆ ಅನ್ಸ್ಬಿಡುತ್ತೆ, ಅವರು ಸೆಲ್ಫ್ ಥಿಂಕರ್ಸ್ ಆಗಿರ್ತಾರೆ, ಅವ್ರು ಬರ್ದ್ಬಿಡ್ತಾರೆ. ಇವಾಗ ಈಗ ಇದೇ ಪ್ರೋಗ್ರಾಮ್ನ ಇನ್ನೊಬ್ರು ನೋಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಅವ್ರು ಸೆಲ್ಫ್ ಥಿಂಕರ್ ಇರಲ್ಲ.
ಹ್ಮ್ ಹಾಂ
ಅವ್ರಿಗೆ ಏನು ಮಾಡಬೇಕು, ಜೊತೆಲಿ ಇನ್ನೊಬ್ರು ನೋಡ್ತಿರ್ತಾರಲ್ಲ, ಅವ್ರು ಪುಷ್ ಮಾಡಬೇಕು.
ಹ್ಮ್
ಏ ಮುರಳಿ ಇನ್ಪುಟ್ಸ್ ಹೇಳಿದ್ರಲ್ಲ, ಬರೀ ನೀನು ಬರೀ ನೀನು ಅಂತ ಹೇಳಬೇಕು ಅವರಿಗೆ.
ಹ್ಮ್
ಸೊ ಅವಾಗ ಅವ್ರು ಬರೆಯೋಕ್ಕೆ ಮುಂದೆ ಹೋಗ್ತಾರೆ. ಹಾಂ, ಇವಾಗ ಯಾರೋ ಒಬ್ಬರು ಎಮೋಷ್ನಲ್ ಥಿಂಕರ್ ಇರ್ತಾರೆ ಅಂತ ಅಂದ್ಕೊಳ್ಳಿ, ಅವ್ರ ಪ್ರೋಗ್ರಾಮ್ನ ನೋಡ್ತಾರೆ, ಅವ್ರು ಬರೆಯಲ್ಲ. ಸುತ್ತಮುತ್ತ ಇರೋರು ಏನು ಮಾಡ್ತಾರೆ, ಈ ಪ್ರೋಗ್ರಾಮ್ನ ನೋಡಿದವರು ಟೀಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ಹಾಂ, ನೀನು ಇಂಥ ಪ್ರೋಗ್ರಾಮ್ 1000 ನೋಡ್ತೀಯಾ, 100 ನೋಡ್ತೀಯಾ, ಆದರೆ ನೀನು ಏನೂ ಆ್ಯಕ್ಷನ್ ತಗೊಳಲ್ಲ.
ಹೌದು. ಹ್ಮ್
ಸೊ ಅವಾಗ ಏನಾಗುತ್ತೆ, ಅವ್ರಿಗೆ ಇನ್ನೂ ಬೇಜಾರಾಗುತ್ತೆ.
ಹ್ಮ್
ಯಾಕೆ ಅಂದರೆ ಆ ಪರ್ಟಿಕ್ಯುಲರ್ ಬ್ರೈನಿಗೆ ಒಂದು ಎಮೋಷ್ನಲ್ ಸಪೋರ್ಟ್ ಅಂತ ಬೇಕಾಗುತ್ತೆ.
ಹ್ಮ್
ಯಾರೋ ಒಬ್ಬರು ಪ್ರೀತಿ ಪಾತ್ರರು ಹೇಳಿದರೆ ಮಾತ್ರ ಆ ಬ್ರೈನಿಗೆ ಗೋಚರ ಆಗುತ್ತೆ ನಾನು ಮಾಡಬೇಕು ಅಂತ, ಇಲ್ಲಾಂದರೆ ಆ ಬ್ರೈನಿಗೆ ಗೋಚರ ಆಗಲ್ಲ.
ಹ್ಮ್
ಸೊ ಇದು ಕಂಪ್ಲೀಟ್ ಬ್ರೈನ್ ಮೆಕಾನಿಸಮ್ ಅಂತ ಕರಿತೀವಿ ನಾವು.
ಓಕೆ.
ಯಾರು ರಾಂಗ್ ಇಲ್ಲ, ಯಾರು ಇನ್ಕೇಪಬಲ್ ಇಲ್ಲ, ಯಾರು ಮಾಡೋಕ್ಕಾಗಲ್ಲ ಅಂತ ಪರಿಸ್ಥಿತಿಯಲ್ಲಿ ಹುಟ್ಟೇ ಇಲ್ಲ ಭೂಮಿ ಮೇಲೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲರಿಗೂ ಸಾಧ್ಯ ಇದೆ. ಆದರೆ ಆ ಬ್ರೈನಿಗೆ ಸಂಬಂಧಪಟ್ಟಂಥ ವಾತಾವರಣನ ನಾವು ಕ್ರಿಯೇಟ್ ಮಾಡಿ ಕೊಡಬೇಕು ಅಷ್ಟೆ.
ಹಾಗಿದ್ರೆ ಇದು ನಾವಿವಾಗ ಚರ್ಚೆ ಮಾಡ್ತಿರೋದ್ರಿಂದ ಇದನ್ನ ಕೇಳ್ತಿರೋರಾಗಿರ್ಬೋದು ಅಥವಾ ನಾನು ನಾಳೆ ಯಾರಿಗಾದ್ರೂ ಹೇಳಿದ್ರೆ ಇದೊಂದು ಕಾಯಿಲೆ ಅಂತ ಪರಿಗಣಿಸ್ತಾರೆ.
ಹ್ಞೂ
ಓಕೆ, ಇವಳಲ್ಲೇನೋ ನ್ಯೂನ್ಯತೆ ಇದೆ, ಹಾಗಾಗಿ ನಾನು ಇದನ್ನ ಫಾಲೋ ಅಪ್ ಮಾಡಬೇಕು, ಇದನ್ನ ಕಲ್ಟಿವೇಟ್ ಮಾಡ್ಕೋಬೇಕು ಅಂತ.
ಹ್ಞೂ
ಸೊ ಇದನ್ನ ನೀವು ವೀಕ್ಷಕರಿಗೆ ಹೇಗೆ ಕನ್ವೆ ಮಾಡ್ತೀರಾ?
ಜೀವನದಲ್ಲಿ ಮೇಡಮ್, ಕೆಲವೊಬ್ಬ ವ್ಯಕ್ತಿಗಳಿಗೆ ತುಂಬ ಸಾಧಾರಣವಾಗಿರುವ ಅಥವಾ ಬೇಸ್ ವಿಚಾರಗಳು ಗೊತ್ತಿಲ್ಲ.
ಹ್ಮ್
ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಗ್ರೋತ್ ಅಂತ ಅಂದ್ಕೊಳ್ಳಿ. ನಮ್ಮ ಜೀವನದಲ್ಲಿ ಬೆಳಿಬೇಕು ಬೆಳಿಬೇಕು ಅಂದರೆ ಗ್ರೋತ್ ಆಗಬೇಕು, ಗ್ರೋತ್ ಆಗಬೇಕು ಅಂತ ಅರ್ಥ ಅಲ್ವಾ?
ಹ್ಮ್ ಹ್ಮ್
ಸೊ ಗ್ರೋತ್ ಅಂದರೆ ಯೂಶ್ವಲ್ ಆಗಿ ಏನು, ನನಗೆ ನಿನ್ನೆ ಏನೋ ಮಾಡೋಕ್ಕಾಗಲಿಲ್ಲ, ಆದರೆ ಇವತ್ತು ಅದೇ ಕೆಲಸನ ಮಾಡೋಕ್ಕಾಗುತ್ತೆ.
ಹ್ಮ್ ಹ್ಮ್
That is called growth ಅಲ್ವಾ? ಆದರೆ ಮನುಷ್ಯ ವಿಚಾರಗಳನ್ನು ಇಷ್ಟು ಸಿಂಪ್ಲಿಫೈ ಮಾಡಿ ನೋಡಲ್ಲ.
ಹ್ಮ್
ಯಾಕೆಂದರೆ ಎಲ್ಲದನ್ನೂ ಕಾಂಪ್ಲಿಕೇಟ್ ಮಾಡ್ತಿದ್ದಾರೆ.
ಹ್ಮ್
ಅಂದರೆ ನಮ್ಮ ಎಜುಕೇಷನ್ನು ಕಾಂಪ್ಲಿಕೇಟೆಡ್ ಇದೆ, ನಮ್ಮ ಫ್ಯಾಮಿಲಿನೂ ಕಾಂಪ್ಲಿಕೇಟೆಡ್ ಇದೆ, ವರ್ಲ್ಡನ್ನು ಕಾಂಪ್ಲಿಕೇಟೆಡ್ ಇದೆ.
ಹ್ಮ್
ಯಾವಾಗ ನಮ್ಮ ಬ್ರೈನಿಗೆ ನಾವು ಒಳ್ಳೆ ಒಳ್ಳೆ ವಿಚಾರಗಳನ್ನು ತುಂಬ ಸಿಂಪ್ಲಿಫೈ ಮಾಡಿ ಅರ್ಥ ಮಾಡಿಸ್ತೀವಿ, ಅದು ಆ್ಯಕ್ಷನ್ಸ್ ತೊಗೊಳಕ್ಕೆ ಮುಂದೆ ಬಂದ್ಬಿಡುತ್ತೆ. ಸೊ ಇವಾಗ ನೀವು ಹೇಳ್ತಿದ್ದೀರಾ ಇದನ್ನ ಕಾಯಿಲೆ ಅಂತ ಪರಿಗಣಿಸ್ಬೇಕಾ ಅಥವಾ ಪರಿಗಣಿಸಬಾರ್ದಾ ಅಂತ.
ಹ್ಮ್ ಹ್ಮ್
ಇಲ್ಲೇನು ಕಾಯಿಲೆ ಅಂತ ಇಲ್ಲ.
ಹ್ಮ್
ನಿನ್ನೆ ನಿಮಗೇನೋ ಮಾಡೋಕ್ಕಾಗ್ತಿರ್ಲಿಲ್ಲ ಅಥವಾ ನಿನ್ನೆ ನಿಮಗೆ ಈ ವಿಚಾರಗಳು ಗೊತ್ತಿರಲಿಲ್ಲ, ಇವತ್ತು ನಿಮಗೆ ಈ ವಿಚಾರಗಳು ಗೊತ್ತಾಗಿದ್ದಾವೆ, ಈ ವಿಚಾರಗಳನ್ನು ಕಾರ್ಯಗತ ಮಾಡಿಸಿ ಅಷ್ಟೆ.
ಹ್ಮ್
ಈ ವಿಚಾರಗಳನ್ನು ಕಾರ್ಯಗತ ಮಾಡಿಸ್ತಾ ಹೋದರೆ ಏನಾಗುತ್ತೆ, ನಿಮ್ಮ ಜೀವನ ಸಂಪೂರ್ಣವಾಗಿ ಆರೋಗ್ಯಕರವಾಗಿ ಬದಲಾವಣೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಇದು ಯಾವುದೋ ಒಂದು ಇನ್ಕೇಪಬಿಲಿಟಿ ಅಷ್ಟೇ, ನಿಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ ಅಷ್ಟೇ.
ಹ್ಮ್
ನಿಮ್ಮಲ್ಲಿ ಎಷ್ಟೋಕೊಂದು ಡಿಫ್ರೆಂಟ್ ಡಿಫ್ರೆಂಟ್ ಎಬಿಲಿಟಿ ಇದೆ, ಅದು ನಿಮಗೆ ಗೊತ್ತಿಲ್ಲ.
ಹ್ಮ್.
ಇವಾಗ ನನ್ನಲ್ಲಿ ಏನು ಡಿಫ್ರೆಂಟ್ ಎಬಿಲಿಟಿ ಇದೆ, ಯಾವುದೋ ಒಂದು ಬ್ರೈನ್ ಯಾವ ಥರ ಕೆಲಸ ಮಾಡುತ್ತೆ, ಆ ಬ್ರೈನಿಗೆ ನಾನು ಯಾವ ಥರ ಗೈಡ್ಲೈನ್ಸ್ ಕೊಟ್ಟರೆ ಅದು ತುಂಬ ಸಕ್ಸಸ್ಫುಲ್ ಆಗುತ್ತೆ, ಹ್ಯಾಪಿ ಆಗುತ್ತೆ ಅನ್ನೋ ಅಂಥ ರಿಸರ್ಚ್ ಮಾಡೋಂಥ ಕ್ವಾಲಿಟಿ, ಡಿಫ್ರೆಂಟ್ ಎಬಿಲಿಟಿನ ದೇವ್ರು ನನಗೆ ಕೊಟ್ಟಿದ್ದಾರೆ, ಅದನ್ನು ನಾನು ಮಾಡ್ತಾ ಇದ್ದೀನಿ. ಸೊ ಹಾಗೆ ಎಲ್ಲ ವ್ಯಕ್ತಿಯಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಎಬಿಲಿಟಿಗಳಿರುತ್ತೆ, ಅದನ್ನು ಅವ್ರು ತಿಳ್ಕೊಳ್ಬೇಕು. ಅದನ್ನು ಎಕ್ಸಿಕ್ಯೂಟ್ ಮಾಡಿದಾಗ, ಅದಕ್ಕೆ ಯಾರೋ ಒಬ್ಬರು ಸಪೋರ್ಟ್ ಮಾಡಿದಾಗ, ಕೋಚಿಂಗ್ ಅಥವಾ ಮೆಂಟರಿಂಗ್ ಮಾಡಿದಾಗ ಅವರು ತುಂಬ ಚೆನ್ನಾಗಿ ಅವ್ರು ಬಯಸಿದಂಥ ಜೀವನ ಶೈಲಿಯನ್ನು ಅವ್ರು ಪಡೆಯೋಕ್ಕಾಗುತ್ತೆ.
ಖಂಡಿತ ಸರ್. BP ಅನ್ನೋದು ಒಂದು ಕಾಯಿಲೆ, ಆದರೆ ಅದನ್ನ ಹೇಗೆ ಗುಣಪಡಿಸ್ಕೋಬೇಕು ಅನ್ನೋದನ್ನ ಒಂದು ಸರಳವಾಗಿ ನೀವು ಹೇಳಿದ್ದೀರಾ. ನಮ್ಮ ಯೋಚನೆಗಳ ಮೂಲಕ ನಮ್ಮ ಕಾಯಿಲೆಗಳು ನಮ್ಮ ನಿಯಂತ್ರಣದಲ್ಲಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಹೌದು ಹೌದು,
ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ಧನ್ಯವಾದ.